ತುಂಬ ಜನ ಕೇಳ್ತಿರೋ ನಿಮ್ಮವ್ವ ವೀಡಿಯೋದಲ್ಲಿ ಕಾಣೋದೇ ಇಲ್ಲ ಅಂತ. ಇವತ್ತು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಅವ್ವಂಗೆ ಒಂದು ಟಾಸ್ಕ್ ಕೊಟ್ಟಿದ್ದೀನಿ, ನೋಡೋಣ ಬನ್ನಿ, ಪೂರ್ತಿಯಾಗಿ ನೋಡಿ. ತುಂಬ ದಿನ ಆಗಿತ್ತು ನಮ್ಮ ಅವ್ವಂಗೆ ಒಂದು ಟಾಸ್ಕ್ ಕೊಟ್ಟಿದ್ದೀನಿ, ಇವಾಗ ಮಾಡ್ತಾ ಇದೆ. ಎಲ್ಲ ಕಲರ್ಸು ಒಂತಕ್ಕೆ ತರಬೇಕು. ಈಗ ಸದ್ಯಕ್ಕೆ ಆರೆಂಜ್ ತಗೊಬರೋ ಎಲ್ಲ ಒಂತಕ್ಕೆ. ಇನ್ನು ಮೂರು ನಾಲ್ಕೈತೆ, ಐದಾಯಿತು,
ಆಗಲ್ಲ.
ಆಯಿತಾ? ಒಲಿ ಗ್ರೀನೇ ಕುಂಡ್ರಸು.
ಮೂರು ಬರೋ ತಡಿ.
ಮಾಡ್ತೀಯಾ? ಹಾಂ, ಪೂರ್ತಿ ಮಾಡ್ತೀಯ ಅದನ್ನ? ಎಷ್ಟಾಯಿತು? ಆರಾಯಿತು. ಇನ್ನು ಎರಡು ಬೇಕು, ಇನ್ನು ಮೂರು ಬೇಕು.
ಅವ್ವ, ಹಂಗೆ ತಿರ್ಗ್ಸ್ಕದ, ಇದನ್ನ ಹಂಗೆ ತಿರ್ಗಿಸ್ಕೊ. ಆಹಾ, ಹ್ಞೂ, ಹಂಗೆ ಅಲ್ಲಿ ತಿರ್ಗಿಸ್ಕೊ. ಇವೆರಡ ಹಿಂಗೆ ತಿರ್ಗಿಸ್ಕೊ.
ತಡಿಯೇ, ಮಾಡ್ತದವ ಬಿಡೆ,
ಇದನ್ನ ಮ್ಯಾಗ್ ತಗೋ, ಇದನ್ನ ಈಗ ಹಿಂಗೆ ತಿರುಗಿಸು. ಇನ್ನೆರಡವ ನೋಡು.
ಇದು ತಡಿಯೇ.
ಅದನ್ನ ಮ್ಯಾಗ್ ತಗೋ.
ಚಾಲೆಂಜ್ ಅವಂಗೆ ಕೊಟ್ಟಿರ್ದ, ನೀನು ಕೊಟ್ಟಿರ್ದ. ಅವ ಈ ಚಾಲೆಂಜಲ್ಲಿ ಗೆದ್ಬಿಟ್ರೆ ನಿಂಗೆ ನೂರು ರೂಪಾಯಿ ಕಣವ. ಹಾಂ,
ಮೂರು ಮಾಡ್ಕೊಂಡ್ಬಿಡ್ತಾವ.
ತಿರ್ಗ ನಾಲ್ಕಾಯ್ತು. ಯಾವ್ದಾರ ಕಲರ್ ಕುಂಡ್ರಸು ಸಾಕು,
ಆಗಲ್ವಾ? ಹಾಂ, ಆರಾ ಆರೆಂಜ್ ಆರಾಮಾಗಿ ಮಾಡ್ಬೋದೈತವ ನೀನು.
ಸುಮ್ಮ ತಿರುಗಿಸ್ತಾರ ತೆಗಿ. ಬ್ಲೂ ಕಲರ್ ಕುತ್ಕೋತೈತೆ.
ಇನ್ನು ಮೂರೇ ಮೂರು ಕುಣ್ಸ್ಬಿಟ್ರೆ ಆರೆಂಜ್ ಆಗಿ ನಾಲ್ಕು ಮಾಡ್ಬಿಡ್ತಾವ. ಹ್ಞೂ, ಇನ್ನು ಮೂರು ಆ ಕಡೆದೈತ ಅದು ಆರೆಂಜ್. ಇದು ತಿರ್ಗ್ಸ್ ತಿರ್ಗ್ಸ್, ಹೆಂಗೆ ತಿರ್ಗ್ಸ್.
ಇದಕ್ಕೆಲ್ಲ ತಲೆ ಓಡಿಸ್ಬೇಕು, ಯಾವ ಯಾವ ಕಡೆಯಿಂದ ಬರುತ್ತೆ ಅಂತ ಕಲರ್ಸು.
ಅದು ಇದನ್ನ
ನೀನು ಎಷ್ಟು ಕುಂಡ್ರಿಸ್ಬೇಕು? ಇನ್ನೆರಡು. ಹಾಂ, ಹಂಗಲ್ಲ ಕಣವ, ಆ ಥರ ಅಲ್ಲ,
ಇನ್ನೊಂದು ಅಂತೈತೆ.
ತಿರ್ಗಿಸಿ ತಿರ್ಗ್ಸಿನೇ ಕುಂಡ್ರಿಸ್ಬೇಕು. ನೀನು ಎತ್ತು ಮಾಡ್ಬಿಟ್ರೆ
ಏನಿಲ್ಲ ಅಲ್ಲ,
ಇನ್ನೊಂದಾರ ಹಂಗಾರ ಕುಂಡ್ರಿಸು ಅಲ್ಲಿ
ಇಲ್ಲಿ ಇದನ್ನ ಹಿಂಗೆ ತಿರುಗ್ಸ್.
ನಾಡ ಅಂತಡಿ.
Bumper task. ಬೆಂಗಳೂರಲ್ಲಿ ಹೋದಾಗ ಈ ಥರ ಆಡ್ತೀಯಾ? ಹಾಂ, ಅವ್ರ ಮನೆ ಒಂದು ಆಯ್ತಲ್ಲ.
ಅವ ಅವ ಅವ
ಓ ಎಲ್ಲಿ ಹೊಡೆದಿದ್ದು
ಇನ್ನೊಂದು ಕಲರ್ ಕುತ್ಕೋಬೇಕಾಯಿತು.
ಎಲ್ಲ
ಸೋತ್ಬಿಡ್ತು ನಮ್ಮವ್ವ, ನೂರು ರೂಪಾಯಿ ಹೋಯ್ತು. ಮುರಳಿ, ನೂರು ರೂಪಾಯಿ ಕೊಡ್ಬೇಕಾಯ್ತು ಈಗ ನಾನು. ಕಿತ್ತಾಕ್ಬಿಟ್ಟೆ.
ಕಿತ್ಲಿಲ್ಲ, ಪ್ರಾಮಿಸ್.
ಹ್ಞೂ
ಅವಾಗ ಕೇಳಲಿಲ್ಲ ತಾನೆ, ಹಂಗೆ ತಿರುಗಿಸ್ದೆ.
ಹ್ಞೂ ಹ್ಞೂ
ಹಾಂ ಸಾಕು ಸಾಕು. ಹಾಂ ಈಗ ಮಾಡಿ ನೋಡ. ಅವ ಇದನ್ನ ತಿರ್ಸ್ಕೋ. ಅಲ್ಲಿ ವಿಡಿಯೋ ಮಾಡ್ತೈತೆ ತಾನೆ ಮಮ್ಮಿ. ನಾನು ಸಲ ಆಡ್ಕೊಡ್ತೀನಿ ತಡಿ. ಏ ಸುಮ್ಮನೆ ಇರಲ್ಲವ, ವಿಡಿಯೋ ಮಾಡ್ತೈತೆ ಮಮ್ಮಿ. ಅಯ್ಯೋ ನೊಂದೇ ಒಂದಾ? ಅದನ್ನ ಈ ಕಡೆ ತಗೋ, ಮಧ್ಯಕ್ಕೆ ಮಧ್ಯಕ್ಕೆ.
ನಾನು ವೀಡಿಯೋ ಲಾಸ್ಟ್ ಮಾಡ್ತೀನಿ, ಲಾಂಗ್ ವಿಡಿಯೋ ಆಯ್ತಾ ಅದೇ. ನೀನು ಸರಿಯಾಗಿ ಮಾಡ್ತಾ ಇಲ್ಲ ಆಯಿತಾ?
ಇಲ್ಲೈತಲ್ವಾ? ಅಷ್ಟು ಹಾಕ್ಬೇಡ. ಹ್ಞೂ ಹ್ಞೂ ಸರಿ.
ನಮ್ಮವ್ವ ಸೋತ್ಬಿಡ್ತು.